ಹಾಯ್ ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿದ್ರೆ ಇವತ್ತು ಬೈಕ್ ಟ್ಯಾಕ್ಸಿಯ ಕೊನೆ ಡಿಸಿಷನ್ ಅಂತ, ಇವತ್ತು ಡಿಸಿಷನ್ ಆಚೆ ಬರುತ್ತೆ ಅಂತ, ಇವತ್ತು ಹಿಯರಿಂಗ್ ಇದೆ ಅಂತ ಗೊತ್ತಾಗ್ತಿದೆ. ಲೈಕ್ ಅಫಿಷಿಯಲಿ ಇಷ್ಟು ದಿವಸ ಯಾವುದೇ ಅಫಿಷಿಯಲ್ ಆಗಿ ನಮ್ಗೆ ಯಾವುದೇ ಕೋರ್ಟ್ ಕಡೆಯಿಂದ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕಡೆಯಿಂದ ಆಗಿರ್ಬೋದು, ಯಾವುದು ಕೂಡ ಅಪ್ಡೇಟ್ ಬಂದಿರಲಿಲ್ಲ. ಹಿಯರಿಂಗ್ ಯಾವಾಗ, ಹಿಯರಿಂಗ್ ಡೇಟ್ ಯಾವಾಗ, ಇದೇನಾಗ್ತಿದೆ ಎತ್ತಾನು ಏನೂ ಗೊತ್ತಾಗ್ತಿರ್ಲಿಲ್ಲ. ಸೊ ಸುಮಾರು ಜನ ನಮಗೆ DM ಮಾಡೋರು, ಒಬ್ರು BIKE TAXI ಬಗ್ಗೆ ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿದೆ, ಯಾಕೆ ಏನು ಅಪ್ಡೇಟ್ ಇಲ್ಲ ಏನು ಅಂತ. ಆದರೆ ಇವತ್ತು ಅಂತಿಮ ಡಿಸಿಷನ್ ಆಚೆ ಬರುವಂತಹ ದಿನ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಇದು ನನಗೊತ್ತಿರೋ ಪ್ರಕಾರ ಏನಾಗ್ಬೋದು, ಏನಾಗುತ್ತೆ ಅನ್ನೋದಕ್ಕಿಂತ ಇವತ್ತು ಹಿಯರಿಂಗಲ್ಲಿ ಇವತ್ತು ವಾದ ವಿವಾದ ಏನಾಗ್ಬೋದು ಅಥವಾ ಇವತ್ತು ಕೊನೆ ಡಿಸಿಷನ್ ಆಗುತ್ತಾ. ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನೋಡೋದಾದ್ರೆ ಎಲ್ಲ ಆಟೋದವರಾಗಿರ್ಬೋದು ಅಥವಾ BIKE TAXI ಪರ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರೂ ಇವತ್ತು ಹೇಳ್ತಿರೋದೇನಪ್ಪ ಅಂತಂದರೆ ಇವತ್ತು ಖಂಡಿತವಾಗ್ಲೂ ಫೈನಲ್ ಡಿಸಿಷನ್ ಬಂದೇ ಬರುತ್ತೆ. ಸೊ ಇವ್ರ ಪರ ಬರ್ಬೋದು, ಅವ್ರ ಪರ ಬರ್ಬೋದು ಅಂತ ಇವಾಗ ಕೇಳ್ಬೋದು ನೀವು. ಯಾರ ಪರ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ನನಗೊತ್ತಿರೋ ಪ್ರಕಾರ ಪ್ರತಿಯೊಬ್ಬರು ಕೂಡ ಇವತ್ತು ಏನು ಡಿಸಿಷನ್ ಬರುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡಬೇಕಾಗುತ್ತೆ. ನಾನು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ಸುಮಾರು ಜನ ಇದ್ರಕ್ಕೆ ಲೈಕ್ ಆಲ್ರೆಡಿ ಆಟೋದವರಾಗಿರ್ಬೋದು ಎಲ್ಲರೂ ಕೂಡ ಇವತ್ತು ಅದು ಇದು ಅಂದ್ಬಿಟ್ಟು ಗೊಂದಲನ ಸೃಷ್ಟಿ ಮಾಡಕ್ಕೆ ಹೋಗ್ತಿದ್ದಾರೆ. ನಾನು ಇಷ್ಟೇ ಹೇಳೋದು, ಯಾರೇ ಆಗಲಿ ತಾಳ್ಮೆಯಿಂದ ಏನು ಡಿಸಿಷನ್ನ ಬರುತ್ತೆ ಅನ್ನೋದಕ್ಕೆ ವೆಯ್ಟ್ ಮಾಡಿ, ಓಕೆನಾ? ಸೊ ಅಷ್ಟು ಬೇಗ ಏನು ಬರುತ್ತೆ ಅಂತ ನಮಗೂ ಗೊತ್ತಿಲ್ಲ. ಈ ಕಡೆ ಬರ್ಬೋದು, ಈಗ BIKE TAXI ಪರನೇ ಬರ್ಬೋದು, ಬೈಕ್ ಟ್ಯಾಕ್ಸಿನ ವಿರುದ್ಧನೇ ಬರ್ಬೋದು. ಸೊ ಏನೇ ಬಂದರೂ ಕೂಡ, ಏನೇ ಆದರೂ ಕೂಡ ಅದಕ್ಕೆ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ. BIKE TAXI ಪರ ಬಂದ್ರೂ ಅದಕ್ಕೆ ಏನೋ ಒಂದು ಗೊಂದಲನ ಸೃಷ್ಟಿಯಾಗುತ್ತೆ, BIKE TAXI ಪರ ಬಂದಿಲ್ಲ ಅಂದ್ರೂ ಏನಾದರೂ ಗೊಂದಲ ಸೃಷ್ಟಿಯಾಗುತ್ತೆ. ಸೊ ಅದಕ್ಕೋಸ್ಕರ ನನಗೊತ್ತಿರೋ ಪ್ರಕಾರ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಿ ಏನು ಡಿಸಿಷನ್ನ ಕೊಡುತ್ತೆ ಕೋರ್ಟು ಅಥವಾ ಏನು ಡಿಸಿಷನ್ನ ಕೊಡುತ್ತೆ ನಮ್ಮ ರಾಜ್ಯ ಸರ್ಕಾರ ಅನ್ನೋದಕ್ಕೆ ನಾವು ಪ್ರತಿಯೊಬ್ಬರೂ ಕೂಡ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಏನೇ ಬರಲಿ ನಾವು ಅದನ್ನು ಸ್ವೀಕರಿಸಬೇಕಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಪರ ಬಂದರೂ ನಾವು ಸ್ವೀಕರಿಸಬೇಕಾಗುತ್ತೆ, ಪರ ಬಂದಿಲ್ಲ ಅಂದರೂ ಸ್ವೀಕರಿಸಬೇಕಾಗುತ್ತೆ. ಆದರೆ ನನಗೊತ್ತಿರೋ ಪ್ರಕಾರ ಪರ ಬಂದರೆ ಒಂದಷ್ಟು ಕಡೆಯಿಂದ ಒಂದಷ್ಟು ಗೊಂದಲಗಳು ಸೃಷ್ಟಿ ಆಗ್ಬೋದು, ಪರ ಬಂದಿಲ್ಲ ಅಂದರೂ ಒಂದೊಂದಷ್ಟು ಕಡೆ ಇನ್ನೊಂದಷ್ಟು ಗೊಂದಲ ಸೃಷ್ಟಿ ಆಗ್ಬೋದು. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ ಏನೇ ಬರಲಿ ಅದಕ್ಕೆ ತಾಳ್ಮೆಯಿಂದ ಪ್ರತಿಯೊಂದು ಕೂಡ ನಾವು ತಗೊಬೇಕಾಗುತ್ತೆ. Because ಏನಕ್ಕೆ ಅಂತಂದರೆ ಇಷ್ಟು ದಿನಗಳ ಕಾಲ ನಿಮಗೆಲ್ಲ ಗೊತ್ತಿದೆ ಏನಪ್ಪ ಅಂದರೆ ಲೈಕ್ ಆ ಕಡೆ ಇವ್ರು ಮಾತಾಡೋದು, ಈ ಕಡೆ ಅವ್ರು ಮಾತಾಡೋದು, ಪ್ರತಿಯೊಂದು ಬರೀ ಡಿಸ್ಕಷನ್ ಅಷ್ಟೇ ಆಗ್ತಿದ್ದಿದ್ದು. ಈ ಕಡೆ ಅವ್ರು ಮಾತಾಡೋರು, ಈ ಕಡೆ ಇವ್ರು ಮಾತಾಡೋರು, ಈ ಕಡೆ ಅದು, ಈ ಕಡೆ ಇದು, ಲೈಕ್ ಗೊಂದಲಗಳಂತೂ ಆಗ್ತಾನೆ ಇತ್ತು. ಆದರೆ ಇವತ್ತು ಒಂದು ಡಿಸಿಷನ್ ಬಂದರೆ ಅದಕ್ಕೆ ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಪ್ರತಿಯೊಬ್ಬರು ಇವತ್ತು ಪೋಸ್ಟ್ ಮಾಡ್ತಿರೋದೇನಪ್ಪ ಅಂದರೆ ಇವತ್ತು ಕೊನೆ ಡಿಸಿಷನ್ BIKE TAXI ಇದು ಇವತ್ತು ಕ್ಲಿಯರ್ ಆಗ್ಬಿಡುತ್ತೆ ಅಂತ. ಲೈಕ್ ಇದನ್ನ ನನ್ನ ಪ್ರಕಾರ ಇದು ಕ್ಲಿಯರ್ ಆಗುತ್ತೆ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂದರೆ ಇದು ಏನೇ ಬಂದರೂ ನಾನು ಆಗಲೇ ಹೇಳ್ದಂಗೆ ಏನಾದರೂ ಒಂದು ಆ ಕಡೆ ಈ ಕಡೆ ಏನಾದರೂ ಆಗೇ ಆಗೋದ್ರಿಂದ ಪ್ರತಿ ನಾನು ವೆಯ್ಟ್ ಮಾಡಿ ಡಿಸಿಷನ್ಗೋಸ್ಕರ. ಬಟ್ ಆದರೆ ಕೊನೆ ಡಿಸಿಷನ್ ಇದು ಅಂತಂದರೆ ನನಗೊದ್ರ ಪ್ರಕಾರ ನನಗೆ ಕ್ವಶನ್ ಮಾರ್ಕ್ ಕಾಣಿಸ್ತಾ ಇರೋದು. Because ಏನಕ್ಕೆ ಅಂತಂದರೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಹೋಗುತ್ತೆ ಅನ್ನೋದು ಇನ್ನೂ ಕ್ಲಿಯರ್ ಇಲ್ಲ. ಇಲ್ಲ ಇವತ್ತು ಕನ್ಫರ್ಮ್ ಆಗಿ ಬರುತ್ತೆ ಅನ್ನೋದಕ್ಕೂ ಎಲ್ಲೂ ಇವತ್ತೆಲ್ಲ ಇವತ್ತು ಅಂತಿಮ ನಿರ್ಧಾರ ಇವತ್ತು ಬರುತ್ತೆ ಅಂತ ಎಲ್ಲೂ ಸ್ಪಷ್ಟವಾಗಿ ಯಾರೂ ಇನ್ನೂ ಹೇಳಿಲ್ಲ. ಬಟ್ ಆದರೆ ಎಲ್ಲ ಕಡೆ ಅವ್ರಿಗವರೇನೆ ಅವ್ರಿಗವರೇ ಅನ್ನೋದಕ್ಕಿಂತ ಲೈಕ್ ಈ ತುಂಬ ದಿನಗಳಾದಮೇಲೆ ಈ ಒಂದು ಅಪ್ಡೇಟ್ ಬಂದಿರೋದ್ರಿಂದ ಸೊ ಮೇ ಬಿ ಇವತ್ತು ಫೈನಲ್ ಡಿಸಿಷನ್ ಬರ್ಬೋದು. ಯಾಕಂದರೆ ಈಗ ನಿಮಗೆ ಇನ್ನೊಂದೇನಪ್ಪ ಅಂತಂದರೆ ಕೋರ್ಟಲ್ಲಿ ಕೇಸುಗಳು ನಡೆದಾಗ ಹಿಯರಿಂಗ್ ಡೇಟ್ ಬಂದಾಗ, ಪ್ರತಿ ತಿಂಗಳು ಹಿಯರಿಂಗ್ ಡೇಟ್ ಬಂದಾಗ ಓಕೆ ಅದು ಪೋಸ್ಟ್ಪೋನ್ ಆಗ್ತಿತ್ತು. ಬಟ್ ಆದರೆ ಈ ಸರಿ ಇವತ್ತು ಹಿಯರಿಂಗ್ ಡೇಟು ನಿನ್ನೆ ಅನೌನ್ಸ್ ಆಗಿರೋದು, ಅಂದರೆ ಒಂದು ದಿನ ಮುಂಚೆ ಅನೌನ್ಸ್ ಆಗೈತೆ ಇವತ್ತು ಹಿಯರಿಂಗ್ ಡೇಟ್ ಇದೆ ಅಂತ. ಮತ್ತು ಇನ್ನೊಂದು ಹಿಯರಿಂಗ್ ಡೇಟ್ ಅನೌನ್ಸು ಸಡನ್ನಾಗಿ ಅನೌನ್ಸ್ ಮಾಡಿರೋದ್ರಿಂದ ಪ್ರತಿಯೊಬ್ಬರು ಅನ್ಕೊಂಡಿರೋದೇನಪ್ಪ ಅಂದರೆ ಇವತ್ತು ಕೊನೆ ಡಿಸಿಷನ್ನು ಅಂತ. ಸೊ ಇವತ್ತು ನನ್ನ ಪ್ರಕಾರ ಇವತ್ತು ಕೊನೆ ಡಿಸಿಷನ್ ಆದರೆ ನನಗೂ ನಮಗೂ ಎಲ್ಲರಿಗೂ ಒಳ್ಳೇದೇ, ಪ್ರತಿಯೊಬ್ಬರಿಗೂ ಇದು ಒಳ್ಳೇದೇ. ಯಾಕಂತಂದರೆ ಇದ್ರ ಹಿಂದೆ ಗೊಂದಲಗಳು ನಡೀತಾನೆ ಇದೆ. ಈ ಕಡೆ ಆಟೋದವರು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ಕಡೆ BIKE TAXI ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಲೈಕ್ ಈ ಇಬ್ಬರ ಮಧ್ಯೆ ಗೊಂದಲ ಅಂತೂ ಸೃಷ್ಟಿ ಆಗ್ತಾನೆ ಇದೆ. ಸೊ ಇದಕ್ಕೆ ಒಂದು ಕೊನೆ ಅಂತ್ಯ ಅನ್ನೋದು ಇವತ್ತು ಬರುತ್ತೆ ಅನ್ನೋದು ಎಲ್ಲರ ಒಂದು ಇದು. ಬಟ್ ನಾವು ವೆಯ್ಟ್ ಮಾಡ್ತಿದೀವಿ ಇದಕ್ಕೆ ಇವತ್ತು ಕೊನೆ ಅಂತ್ಯ ಆಗಬೇಕು ಅಂತ. ಬಟ್ ಏನಾಗುತ್ತೋ ನೋಡಬೇಕಾಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇತ್ತೀಚೆಗೆ ಕೆಲವೊಂದು ಘಟನೆಗಳು ನಡೆದಿರೋದು ನೀವು ನೋಡಿದ್ದೀರಾ. ಅಂದ್ರೆ BIKE TAXI ರೈಡರ್ಸಿಂದ ಕಸ್ಟಮರ್ಸ್ಗೆ ಕಿರುಕುಳ ಆಗಿರ್ಬೋದು, ಕಸ್ಟಮರ್ಸ್ಗೆ ತೊಂದರೆ ಮಾಡಿರೋದೆಲ್ಲ. ಸೊ ಇದೆಲ್ಲ ನನಗೊತ್ತಿರೋ ಪ್ರಕಾರ ಇನ್ ಕೇಸ್ ಏನಾದರೂ BIKE TAXI ಇವತ್ತಿಗೆ ಕೊನೆ ಮಾಡಬೇಕು ಅಂತ ಏನಾದರೂ ಬಂದರೆ ಇದೆಲ್ಲ ತುಂಬ ಏನಂತಾರೆ ಲೈಕ್ ಮೈನ್ ಪಾಯಿಂಟ್ಸ್ ಆಗುತ್ತೆ. ಆ್ಯಂಡು BIKE TAXI Riders ಕೆಲವರು ಮಾಡಿರುವಂತಹ ತಪ್ಪುಗಳಿಂದ ಎಷ್ಟೋ ಜನಕ್ಕೆ ಇದು ಹೊಡೆತ ಬೀಳುವಂತಹ ಚಾನ್ಸಸ್ಸು ಇದೆ. ಏನಕ್ಕಂತಂದರೆ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಏನೇ ಆದರೂ ಕೂಡ ಅದನ್ನು ತುಂಬ ಹೈಲೈಟ್ ಆಗ್ತಿತ್ತು. ಅಂದರೆ BIKE TAXI Riders ಬಿದ್ದೋದ್ರಂತೆ, BIKE TAXI Riders ಅಲ್ಲಿಂದ ಇದು ಅದಾಯ್ತಂತೆ ಇದಾಯ್ತಂತೆ ಅಂತ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇತ್ತು. ಆ್ಯಂಡ್ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿದು ಒಂದಷ್ಟು 2-3 ಘಟನೆಗಳು ಕೂಡ ನಡೀತು. ಆ ಒಂದು ಘಟನೆಗಳು ಕೂಡ ತುಂಬ ಹೈಲೈಟ್ ಆಗಿರೋದ್ರಿಂದ ನನಗೊತ್ತಿರೋ ಪ್ರಕಾರ ಇದನ್ನೆಲ್ಲ ಗಮನ ಇಟ್ಕೊಂಡು ಇದನ್ನೆಲ್ಲ ಗಮನದಲ್ಲಿ ತಗೊಂಡು ಏನಾದರೂ ಡಿಸಿಷನ್ನ ಕೊಡೋದಾದರೆ ಸೊ ತುಂಬ ಬ್ಯಾಕ್ ಫೈರ್ ಆಗ್ಬೋದು ಅಥವಾ ಬ್ಯಾಕ್ ಸ್ಟೆಪ್ ಆಗ್ಬೋದು ಬೈಕ್ ಟ್ಯಾಕ್ಸಿಗೆ ಅಂತ ನಾನು ಅನ್ಕೊತೀನಿ. ಆ್ಯಂಡ್ ಇನ್ನೊಂದು ಲೈಕ್ ಆ ಕಡೆಯಿಂದ ನೋಡೋದಾದರೆ ಕೂಡ ಆಟೋದವರು ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಗೊಂದಲಗಳನ್ನ ಸೃಷ್ಟಿ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ಪರಿಗಣಿಸಿ ಅದನ್ನೆಲ್ಲ ಕ್ಲಿಯರಾಗಿ ತಗೊಂಡು ಏನು ಡಿಸಿಷನ್ ಬರುತ್ತೆ ಅನ್ನೋದನ್ನು ತಾಳ್ಮೆಯಿಂದ ವೆಯ್ಟ್ ಮಾಡಿ. ಸೊ ಇವತ್ತು ಒಂದಷ್ಟು ಜನ ಮತ್ತೆ ಕೇಳ್ತೀರಾ ಲೈಕ್ ಬ್ರೋ BIKE TAXI ಇವಾಗ ಮಾಡ್ಬೋದಾ ಮಾಡಬಾರ್ದು ಅಂತ. ಸೊ ಯಾರೆಲ್ಲ ಈ ಒಂದು ಪ್ರಶ್ನೆ ಈ ಒಂದು ಗೊಂದಲದಲ್ಲಿ ಇದ್ದೀರಾ, ಇವತ್ತು ನನಗೊತ್ತಿರೋ ಪ್ರಕಾರ ಒಂದು ಕ್ಲಾರಿಟಿ ಸಿಗಬಹುದು ಅನ್ನೋದು ನನ್ನ ಪ್ರಕಾರ. Because ಏನಕ್ಕೆ ಅಂತಂದರೆ ಇದು ಇವತ್ತು ಒಂದು ಕ್ಲಾರಿಟಿಯಾಗಿ ಮಾಡಬೇಡ ಅಂತಾದ್ರೂ ಬರ್ಬೋದು, ಮಾಡಿ ಅಂತಾದ್ರೂ ಬರ್ಬೋದು, ಅಥವಾ ಒಂದಷ್ಟು ಕಂಡೀಷನ್ಸ್ ಮೇಲೆ ಆದ್ರೂ ಹಿಂಗೆ ಹಿಂಗೆ ಅಂತ ಬರ್ಬೋದು. ಸೊ ಏನೇ ಬರ್ಬೋದು, ಏನೇ ಆಗಬಹುದು, ಅದಕ್ಕೆ ನಾವು ಇವತ್ತು ದಿನ ಕೊನೆವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇವತ್ತು ಏನೇ ಅಪ್ಡೇಟ್ ಬಂದರೂ ಅದು ನಾವು ಸ್ವೀಕರಿಸಲು ಬೇಕಾಗುತ್ತೆ. ಈ ವಿಡಿಯೋನ BIKE TAXI Riders ಯಾರಾದರೂ ನೋಡ್ತಾ ಇದ್ದಾರೆ, ಇನ್ನೊಂದು ಹೇಳ್ತೀನಿ ನೋಡಿ, ಈ ಒಂದು ನಿರ್ಧಾರ ಏನೇ ಬರ್ಬೋದು, ಇಲ್ಲ ಮಾಡಿ ಅಂತ ಬರ್ಬೋದು, ಮಾಡಬೇಡಿ ಅಂತಲೂ ಬರ್ಬೋದು. ನನ್ನ ಪ್ರಕಾರ ಮಾಡಬೇಡಿ ಅಂತ ಏನಾದರೂ ಒಂದು ಡಿಸಿಷನ್ ಬಂದರೆ ಇದು ಕೊನೆಯ ನಿರ್ಧಾರ ಅಂತೂ ನನ್ನ ಪ್ರಕಾರ ಆಗಿರಲ್ಲ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಇದು ಹೈಕೋರ್ಟಲ್ಲಿ ನಡೀತಾ ಇರೋದ್ರಿಂದ ಇದ್ರ ಮತ್ತೆ ಇನ್ನೊಂದ್ಸರಿ ಸುಪ್ರೀಂ ಕೋರ್ಟ್ಗೂ ಹೋದ್ರು ಹೋಗ್ತಾರೆ ಈ ಕಂಪ್ನಿಯವರು. ಸೊ ಇದನ್ನ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ಕಾನೂನಿನಲ್ಲಿ ನಾವು ಹೈಕೋರ್ಟಲ್ಲಿ ಏನಾದರೂ ಒಂದು ಡಿಸಿಷನ್ ಬಂದರೆ ಮತ್ತೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸೊ ಅದರಿಂದ ಈ ಕಂಪ್ನಿಯವರು ಇಲ್ಲಿಗೆ ಸುಮ್ಮನೆ ಹಾಕ್ತಾರ, ಈ ಬಂಡವಾಳ ಹಾಕಿ ಇಷ್ಟೆಲ್ಲ ಇದು ಮಾಡಿ? ಸೊ ಇಲ್ಲಿಗೆ ಅಂತೂ ಇರಲ್ಲ. ನನಗೆ ಗೊತ್ತಿರೋ ಪ್ರಕಾರ ಮುಂದಿನ ದಿನಗಳಲ್ಲಿ ಹೋದ್ರೂ ಹೋಗ್ಬೋದು. ಸೊ ಅದಕ್ಕೆ ಲೈಕ್ ಏನೇ ಡಿಸಿಷನ್ ಬರ್ಬೋದು. ಅಂದ್ರೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು BIKE TAXI ಮಾಡಿರೋದ್ರಿಂದ, ನಾನು ಬೈಕ್ ಟ್ಯಾಕ್ಸಿಯಲ್ಲಿ ದುಡ್ಕೊಂಡು ತಿಂದಿದ್ದೀನಿ. ಆ್ಯಂಡ್ ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದಷ್ಟು ಒಳ್ಳೇದು ನನಗೂ ಆಗಿದೆ. ಆದರೆ ನಾನು ಬೈಕ್ ಟ್ಯಾಕ್ಸಿಗೆ ಒಂದಷ್ಟು ಕಾಲ ನಾನು ಸಪೋರ್ಟ್ ಮಾಡ್ತಿದ್ದಿದ್ದೆ ಏನಕ್ಕಪ್ಪ ಅಂದ್ರೆ, ಈಗಲೂ ನಾನು ಸಪೋರ್ಟ್ ಮಾಡ್ತೀನಿ, ಬಟ್ ಆವಾಗ ಸಪೋರ್ಟ್ ಮಾಡ್ತಿದ್ದೆ ಏನಕ್ಕಪ್ಪ ಅಂದರೆ ಲಕ್ಷಾಂತರ ಜನ, ಓಕೆನಾ, ಇದ್ರ ಹಿಂದೆ ಎಷ್ಟೋ ಜನಕ್ಕೆ ಕೆಲಸಗಳಿಲ್ದಿರ, ಲೈಕ್ ಕೆಲಸಗಳು ಸಿಗ್ದಿರ, ಅನ್ಎಂಪ್ಲಾಯ್ಮೆಂಟ್ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇದ್ದು, ಅದರಲ್ಲೂ ಉತ್ತರ ಕರ್ನಾಟಕದಿಂದ ಜಾಸ್ತಿ ಜನ ಬಂದು ಇಲ್ಲಿ ಕಷ್ಟಪಟ್ಟು ದುಡ್ಕೊಂಡು ತಿಂತಿದ್ದಾರೆ. ಸೊ ಅಂಥವ್ರಿಗೆ ಒಳ್ಳೇದಾಗಬೇಕು ಅಂತ ನಾನು BIKE TAXI ಪರವಾಗಿ ನಿಂತಿದ್ದೆ. ಆದರೆ ಈಗಲೂ ನಾನು BIKE TAXI ಪರ ಇದ್ದರೂ ಕೂಡ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಏನೇ ಬರಲಿ ಅದು ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಒಗ್ಗಟ್ಟಲ್ಲಿ ಇರಬೇಕಾಗುತ್ತೆ ನಾವು. ನೀವೇನಾದರೂ ಒಗ್ಗಟ್ಟಲ್ಲಿ ಇದ್ದು ಇದರಿಂದ ನೀವು ಕಷ್ಟಪಟ್ಟು ದುಡ್ಡು ತಿಂತಿದ್ದೀರಾ ಅಂದರೆ, ನೀವೆಲ್ಲ ಒಗ್ಗಟ್ಟಾಗಿದ್ದರೆ ಇದರಲ್ಲಿ ನೀವೇನಾದರೂ ಮಾಡಬಹುದು ಅಥವಾ ನೀವು ಇದರಿಂದ ಏನಾದರೂ ಪಡ್ಕೊಬೋದು. ಆದರೆ ನೀವು ಒಗ್ಗಟ್ಟಲ್ಲಿ ಇಲ್ಲ ಅಥವಾ ಏ ಯಾರೋ ಏನೋ ಮಾಡ್ತವ್ರೆ, ಏನೋ ಮಾಡ್ಕೊಳ್ಳಿ ಬಿಡು ನನಗೇನು ಅನ್ನೋ ತರಹದಲ್ಲಿ ನೀವೇನಾದರೂ ಇದ್ದರೆ, ಸೊ ಅದಕ್ಕೆ ಖಂಡಿತವಾಗ್ಲೂ ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದರೆ ನಿಮಗೆಲ್ಲ ಗೊತ್ತಿದೆ, ಒಂದಲ್ಲ ಒಂದು ಟೈಮಲ್ಲಿ ಆಟೋದವರೆಲ್ಲ ಅವ್ರಿಗೆ ಸಮಸ್ಯೆ ಆದಾಗ, ಎಕ್ಸಾಂಪಲ್ ಓಕೆನಾ, ಅವ್ರು ಎಷ್ಟು ಒಗ್ಗಟ್ಟಾಗಿದ್ರು ಅಂತಂದರೆ ಅವರ ದಿನ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸುಮಾರು ದಿನಗಳು ಡ್ಯೂಟಿ ಕಲ್ಕೊಂಡು ಬಂದಿದ್ರು. ಯಾಕಂತಂದರೆ ಅವ್ರಿಗೆ ಗೊತ್ತು, ನಾವು ಒಂದು ದಿನ ಎರಡು ದಿನ ಡ್ಯೂಟಿ ಕಲ್ಕೊಂಡ್ರೆ ಇದು ನಮ್ಮ ಫ್ಯೂಚರು ಅಂತ. ಸೊ ನೀವು ಕೂಡ ನಾನು ಇಷ್ಟೇ ಹೇಳೋದು, ಮುಂದಿನ ದಿನಗಳಲ್ಲಿ ಏನೇ ಆಗಲಿ ಒಗ್ಗಟ್ಟಾಗಿ ಮಾತ್ರ ನೀವೇನಾದರೂ ಮಾಡೋಕ್ಕಾಗೋದು. ಇದು ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಏನಾಗ್ಬೋದು ಇವತ್ತು, ಅಥವಾ ನಿಮ್ಮ ಪ್ರಕಾರ ಇವತ್ತು ಏನು ಡಿಸಿಷನ್ ಬರ್ಬೋದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಮುಂದಿನ ಅಪ್ಡೇಟ್ ಏನೇ ಇದ್ರೂ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ನಾನೊಂದೇ ಹೇಳೋದು, ಪ್ರತಿ ಒಂದು ವಿಚಾರನೂ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.